ನವೀನ್ ಅಂದರೆ ನಿನ್ನ ತಲೆ ಮೇಲೆ ಇಟ್ಕೊ ಅಂತ ಹೇಳ್ತಾರೆ. ಹ್ಞೂ ಸರಿ ಆಯಿತು. ನಾನು ಜಿಮ್ಮಿಗೆ ಹೋಗ್ಬೇಕು ನಿನ್ನ ಬಿಟ್ಟು, ಅದಕ್ಕೋಸ್ಕರ ನನಗೆ task. Hi fit fam, welcome back to my YouTube channel. ಇನ್ನೂ ಯಾರೇ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, please ಸಬ್ಸ್ಕ್ರೈಬ್ ಆಗಿ. ಸೊ ನಾನಿಲ್ಲಿ ಎಣ್ಗಾಯಿ ನಾನು ಯಾವ ಥರ ಮಾಡ್ತೀನಿ ಅದನ್ನು ತೋರಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಕಡಲೆ ಬೀಜ ತೊಗೊಂಡು ಫ್ರೈ ಮಾಡಿಕೊಂಡೆ, ಜೊತೆಗೆ ಎಳ್ಳು ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಹುಚ್ಚೆಳ್ಳು, ಕೆಲವು ಕಡೆ ಗುರೆಳ್ಳು ಅಂತಲೂ ಕರೀತಾರೆ, ನಮ್ಮ ಕಡೆ ಹುಚ್ಚೆಳ್ಳು ಅಂತ ಕರಿತೀವಿ ನಾವು. ಅದನ್ನು ಸ್ವಲ್ಪ ತೊಗೊಂಡು ಅದನ್ನು ಫ್ರೈ ಮಾಡಿಕೊಂಡೆ. ಹಾಗೆ ಕೊಬ್ಬರಿ ಕೊಬ್ಬರಿನೂ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ಕೆಲವ್ರು ತುರಿದ್ಬಿಟ್ಟು ಇದು ಮಾಡ್ಕೊತಾರೆ, ನಂಗೆ ಅಷ್ಟೊಂದು ಪೇಷನ್ಸ್ ಇರೋಲ್ಲ. ಸೊ ಸಣ್ಣ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ಹುರ್ಕೊಂಡೆ. ಸೊ ಅದೇ ಬಾಣಲಿಗೆ ಸ್ವಲ್ಪ ಆಯಲ್ ಹಾಕಿ ಒಂದೆರಡು ಚಕ್ಕೆ, ಲವಂಗ, ಹಾಗೆ ಸಾಂಬಾರದ ಬೀಜ ಒಂದು ಸ್ವಲ್ಪ, ಒಂದು ಸ್ಪೂನು, ಜೊತೆಗೆ ಸ್ವಲ್ಪ ಜೀರಿಗೆ ಆ್ಯಡ್ ಮಾಡ್ಕೊಬೇಕು. ಹಾಗೆ ಬೇಕು ಅಂತಂದರೆ ನೀವು ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು, ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು, ಕಡಲೆಬೇಳೆ ಕಡಲೆಬೇಳೆ ಫಸ್ಟೇ ಹಾಕಬೇಕಿತ್ತು, ನಾನು ಲೇಟಾಗಿ ಹಾಕ್ತಾಯಿದ್ದೀನಿ, ಮರ್ತೋಗಿದ್ದೆ. ನೀವು ಸೊ ಆಯಿಲು ಸಾಂಬಾರು ಬೀಜ ಎಲ್ಲ ಹಾಕ್ತಿರಲ್ಲ, ಅದಕ್ಕೂ ಮುಂಚೆ ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ಫ್ರೈ ಚೆನ್ನಾಗಾಗುತ್ತೆ. ಸೊ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ನಾವು ಫಸ್ಟೇ ಹುರಿದಿಟ್ಕೊಂಡಿರೋಂತಹ ಕಡಲೆ ಬೀಜ ಅದೆಲ್ಲದನ್ನು ಒಂದು ಮಿಕ್ಸಿ ಜಾರ್ಗೆ ಶಿಫ್ಟ್ ಮಾಡಿಕೊಂಡು ಅದಕ್ಕೆ ಏನು ನಾವು ಫ್ರೈ ಮಾಡಿರ್ತೀವಲ್ಲ ಮೆಣಸಿನ್ಕಾಯಿ ಅದೆಲ್ಲನೂ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಫ್ರೈ ಮಾಡಿರೋಂತಹ ಅದೇ ಪ್ಯಾನ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡೆ, ಜೊತೆಗೆ ಕಟ್ ಮಾಡಿರೋಂತಹ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಫ್ರೈ ಮಾಡಿ ಸಾಸಿವೆ ಹಾಕಬಹುದು, ಜೀರಿಗೆನೂ ಹಾಕ್ಬೋದು. ನಾನು ಸಾಸಿವೆ ಅಷ್ಟಾಗಿ ಯೂಸ್ ಮಾಡಲ್ಲ, because ಅದು ಹಿಡನ್ ಕ್ಯಾಲೋರೀಸ್. ಹಾಗಾಗಿ ಜೊತೆಗೆ ಟೊಮೆಟೊ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಎರಡೂ ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡಿರುವಂಥ ಬದನೆಕಾಯಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಪ್ಯಾನು ತುಂಬ ಚಿಕ್ಕದಾಯಿತು, ಮಾಡಬೇಕಾದ್ರೆ ಗೊತ್ತಾಗ್ತಿಲ್ಲ ಹಾಕೋಕ್ಕೂ ಮುಂಚೆ ಬದನೆಕಾಯಿ, ಅದಾದಮೇಲೆ ಗೊತ್ತಾಯಿತು. ಸೊ ಶಿಫ್ಟ್ ಮಾಡ್ಕೊಂಬಿಟ್ಟೆ ಬೇರೆ ಬಾಣಲಿಗೆ. ಸೊ ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಸ್ವಲ್ಪ ಬದನೆಕಾಯಿ ಫ್ರೈ ಆಗಿದೆ, ಫ್ರೈ ಆದಮೇಲೆ ನಾನು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಕೊನೆಗೆ ನಾನೇನು ಮಾಡ್ತೀನಿ ಗೊತ್ತಾ, ನೀರು ಹಾಕೋಬಿಡ್ತೀನಿ. ನಾನು ಆಯಿಲಲ್ಲಿ ಫುಲ್ ಫ್ರೈ ಮಾಡಲ್ಲ, ನೀರಲ್ಲೇ ಬೇಯಿಸ್ಕೊಂಬಿಡೋದು ಬದನೆಕಾಯಿನ. ಕೆಲವರು ಎಣ್ಗಾಯಿನ ಫುಲ್ಲು ಆಯಿಲಲ್ಲೇ ಬೇಯಿಸ್ತಾರೆ, ಬಟ್ ಅದು ನನಗೆ ಆಯಿಲ್ ನೋಡಿದ್ರೇ ಬೇಜಾರಾಗುತ್ತೆ. ಮೋರ್ ಮೋರ್ ಕ್ಯಾಲರೀಸ್ ಆಗೋದು ಬೇಡ, ಲೆಸ್ ಮಾಡ್ಕೊಳ್ಳೋಣ ಅಂತ ಈ ಟೈಪಲ್ಲಿ ಮಾಡ್ಕೊತೀನಿ. ನಂತರ ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಆ ಮಸಾಲಾನ ಆ್ಯಡ್ ಮಾಡ್ಕೊಳ್ತೀವಿ. ನಾನು ನೀರು ಹಾಕ್ಕೊಳ್ದೆ ರುಬ್ಬಿ ಹಾಕಿದ್ದೀನಿ. ಆಮೇಲೆ ಕುದಿಬೇಕಾದ್ರೆ ನಾನು ಇದು ಲೈಕ್ ಮಸಾಲ ಹಿಡಿಲಿ ಅಂತ ನೀರನ್ನ ಹಾಕ್ತೀನಿ.
ಸೊ ಚೆನ್ನಾಗಿ ಫ್ರೈ ಆಗಿದೆ, ಚೆನ್ನಾಗಿ ಬೆಂದಿದೆ. ಸೊ ನಮಗೆ ಎಣ್ಣೆಗಾಯಿ ರೆಡಿ ಇದೆ ರೊಟ್ಟಿ ಜೊತೆ ತಿನ್ನೋದಕ್ಕೆ. ಈಗ ಆ್ಯಕ್ಚುಯಲ್ ಡೇ ರೊಟೀನಿಗೆ ಬರೋಣ. ಸೊ ಎದ್ದು ವಾಕ್ ಮಾಡ್ತಾಯಿದ್ದೀನಿ. ಬಿಸಿನೀರೆಲ್ಲ ಕುಡ್ದಾಯಿತು. ಕುಡ್ದಾದ್ಮೇಲೆ ಇನ್ನೇನು ಕೆಲಸ, ವಾಕ್ ಮಾಡೋದಷ್ಟೇ ಅಲ್ಲ, ವಾಕ್ ಮಾಡಬೇಕು. ನನಗಂತೂ ಬೆಳಗ್ಗೆದ್ದು ವಾಕ್ ಮಾಡಿಲ್ಲ ಅಂದರೆ ಆ ಡೇ ಕಂಪ್ಲೀಟ್ ಆಗೋದೇ ಇಲ್ಲ. ಎಷ್ಟು ಸಲ ಹೇಳೋದೇ ಹೇಳೋದು, ವೀಡಿಯೋ ಮಾಡೋದೇ ಮಾಡೋದು. ಸೊ ನನಗೀಗ ಕಮೆಂಟ್ ಮಾಡಿ, ನಾನು ಯಾವುದ್ರ ಬಗ್ಗೆ ಯಾವ್ದಾದ್ರು ಕಂಟೆಂಟ್ಗಳು ಹೇಳಿ ಅದ್ರ ಬಗ್ಗೆ ವೀಡಿಯೋಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ನನಗೂ ಬೋರಾಗಿದೆ ಡೈಲಿ ನಂದು ರೊಟೀನ್ ಹಾಕಿ ಹಾಕಿ ಹಾಕಿ. ಹಾಗಾಗಿ please ನೀವೇ ಸಜೆಸ್ಟ್ ಮಾಡಬೇಕು. ಸೊ ಬ್ಲಿಂಕಿಟ್ ಇದೊಂದು ನನಗೆ ಹೇಗೆ ಅಂದರೆ ಫ್ರೆಂಡ್ ಥರ, ನಾನೇನೋ ಬೇಕು ಅಂತ ಆರ್ಡ್ರ್ ಮಾಡಿ ತಂದ್ಕೊಟ್ಟು ಹೋಗ್ತಾರೆ ಆ ಥರ. ಹೊರಗಡೆ ಹೋಗೋಕ್ಕೆ ಬಂದು ಹಿಂದೆನೇ ಬರ್ತಾಳೆ, ಅವಳು ಮಲಗಿರ್ತಾಳೆ, ಅವಳನ್ನ ಬಿಟ್ಟು ಹೋಗೋಕ್ಕಾಗಲ್ಲ. ಸೊ ಕಡಲೆ ಖಾಲಿಯಾಗಿತ್ತು, ಕಡಲೆ ತೊಗೊಬೇಕಿತ್ತು, ಕಡಲೆ ತೊಗೊಂಡೆ. ಹಾಗೆ ಡೆಟಾಲ್ ಬೇಕಿತ್ತು, ಡೆಟಾಲು ಬಂತು. ನಾನಿಲ್ಲಿ ಇಡ್ಲಿಗೆ ಸಾಂಬಾರು ಮಾಡೋದು ತೋರಿಸ್ತಾ ಇದ್ದೀನಿ. ನನ್ನ ಫೇವ್ರೇಟ್ ಸಾಂಬಾರು ಮೀನ್ಸ್ ಬಾಂದು ಫೇವ್ರೇಟ್ ಸಾಂಬಾರು ಟೊಮೊಟೊ ಸಾಂಬಾರು. ಸ್ವಲ್ಪ ಕಾಯಿ ಹಾಕ್ದೆ, ಮೂರು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಡಲೆ, ಇದಕ್ಕೆ ಕಡಲೆ ಬೇಕಿತ್ತು, ಕಡಲೆ ಆರ್ಡ್ರ್ ಮಾಡ್ಕೊಂಡಿದ್ದು ನಾನು. ಹಾಗೆ ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ನೀವು ಹಾಕ್ಕೊಬೋದು. ನಾನು ಖಾರ ಸ್ವಲ್ಪ ಕಡಿಮೆ, ಬಟ್ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ಖಾರ ಹಾಕ್ಕೊಂಡಿದ್ದೀನಿ. ಸೊ ಒಂದು ಬಾಣಲೆ ಇಟ್ಕೊಳ್ಳಿ, ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕಿ ಜೀರಿಗೆ ಹಾಕ್ಕೊಳ್ಳಿ. ಫಸ್ಟೇ ಹೇಳಿದೆ ಸಾಸಿವೆ ನನಗೆ ಯೂಸ್ ಮಾಡೋಲ್ಲ ಜಾಸ್ತಿ ಅಂತ. ಸೊ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಬೆಳ್ಳುಳ್ಳಿ ನಾನು ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ. ಇದು ಯಾಕೆಂತಂದರೆ ಹಸಿ ಬೆಳ್ಳುಳ್ಳಿ ಅಪ್ಪ ಮನೆಯಿಂದ ತಂದಿರೋದು, ಅದು ಸಿಪ್ಪೆ ಎಲ್ಲ ಜಜ್ಜೋಕೆ ಬದಲು ಸಿಪ್ಪೆ ಹಾಗೆ ನೀಟಾಗಿ ಬರುತ್ತೆ ಅಂತ ಹಾಗೆ ಇಡೀ ಬೆಳ್ಳುಳ್ಳಿನೇ ಹಾಕ್ಕೊಳ್ತೀನಿ. ಜೊತೆಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಎಲ್ಲ ಆದಮೇಲೆ ಈರುಳ್ಳಿ ಹಾಕ್ಕೊಬೇಕು. ನಾನು ಇಲ್ಲಿ ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಕಟ್ ಮಾಡಿ, ಸಣ್ಣ ಕಟ್ ಮಾಡಿ. ಇದು ನಮ್ಮಮ್ಮ ಹೇಳ್ಕೊಟ್ಟಿರೋ ರೆಸಿಪಿ, ನನಗೂ ತುಂಬ ಇಷ್ಟ. ಈಗ ಬಾಂದುಗೂ ಇಷ್ಟ ಆಗಿದೆ, ಹಾಗೆ ನವೀನ್ಗೂ ಕೂಡ ಇಷ್ಟ. ನಮ್ಮ ಮನೇಲಿ ಇಡ್ಲಿ ಅಂತಂದರೆ ಇದೇ ಸಾಂಬಾರು ಆಗಬೇಕು, ಹಾಗಾಗಿ ಇದು ಈಸಿ. ನೀವು ಒಂದ್ಸಲ ಟ್ರೈ ಮಾಡಿ, ಆಮೇಲೆ ಹೇಳ್ಬೋದು, ಅಯ್ಯೋ ಇಷ್ಟು ಸಿಂಪಲ್ ಆಗಿದ್ರು ಇಷ್ಟು ರುಚಿ ಇದೆಯಲ್ಲ ಅಂತ. ಸೊ ಒಗ್ಗರಣೆ ಜಾಸ್ತಿನೇ ಫ್ರೈ ಆಗೋಯ್ತು. ಫ್ರೈ ಆದಮೇಲೆ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಮಸಾಲಾನ ಆ್ಯಡ್ ಮಾಡಿ ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಸೇರಿಸಿ ನಮಗೆ ಸಾಂಬಾರು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಕಡಿಮೆ ಸಮಯದಲ್ಲಿ ಒಂದು ಒಳ್ಳೆ ಇಡ್ಲಿ ಸಾಂಬಾರು ಕೂಡ ರೆಡಿ ಆಗಿರುತ್ತೆ. ನೀವು ಟ್ರೈ ಮಾಡಿ, ಯಾರು ಟ್ರೈ ಮಾಡ್ತೀರಾ ಬಂದು ನಂಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಹಾಗೆ ಈಸಿ ಇರುತ್ತೆ, ಒಂದು ಸಲ ಟ್ರೈ ಮಾಡ್ಕೊಳ್ಳಿ. ಕೊನೆಗೆ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಉಪ್ಪು ಹಾಕೋದೇ ಮರ್ತಿರ್ತೀನಿ ನಾನು ಯಾವಾಗ್ಲೂ. ಸ್ವಲ್ಪ ಸಪ್ಪೆ ಊಟ ಮಾಡಿ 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 ಅಭ್ಯಾಸ ಆಗಿ ಜಾಸ್ತಿ ಉಪ್ಪಾದರೆ ಸ್ವಲ್ಪ ತಿನ್ನೋಕ್ಕೆ ಆಗಲ್ಲ ನನಗೆ. ರೆಡಿ. ಹಾಗೆ ಇನ್ನೊಂದು ಕಡೆ ನಾನು ಇಡ್ಲಿಗೂ ರೆಡಿ ಮಾಡಿಟ್ಟಿದ್ದೀನಿ. ಇವತ್ತು ನನಗೆ ಬಾಂದುಗೆ ಯೋಚನೆನೇ ಇಲ್ಲ ತಿಂಡಿ ತಿನ್ನಿಸೋದು, ಆರಾಮಾಗಿ ತಿಂಡಿ ತಿಂದು ಓಡ್ತಾಳೆ ಬೇಗನೆ. ಸೊ ಇಡ್ಲಿ ಸಾಂಬಾರು ರೆಡಿ. ಅಯ್ಯೋ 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 ಅಯ್ಯೋ, ಗುಡ್ ಮಾರ್ನಿಂಗ್ ಕಂದ. ಏನು ಅಯ್ಯೋ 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 ಅಯ್ಯೋ. ಗುಡ್ ಮಾರ್ನಿಂಗ್. ಎದ್ದೇಳಪ್ಪ, ಸ್ಕೂಲಿಗೆ ಹೋಗ್ಬೇಕು. ಎದ್ದೇಳ ಕಂದ, ಸ್ವಲ್ಪ ಎದ್ದೇಳು. ಮಮ್ಮ good morning. I said good morning. Good morning ಹೇಳಲ್ವಾ ನೀನು ನನಗೆ? ಬೇಡ ಬೇಡ, ಟೂ ಟು ನಿನ್ನ ಜೊತೆ. ನಂಗೆ ಗುಡ್ ಮಾರ್ನಿಂಗ್ ಹೇಳ್ಬೇಕು ನೀನು. Love you. ಎದ್ದೇಳಿ, ಸ್ನಾನಕ್ಕೆ ಲೇಟ್ ಆಯಿತು. ಸುಶು ಮಾಡ್ಕೊಂಡಿಲ್ಲ. ಬೆಳಗ್ಗಿನ ನನ್ನ ಒನ್ ಟಾಸ್ಕ್ ಕಂಪ್ಲೀಟೆಡ್. ಬಾಂದು ರೆಡಿ ಆದ್ಲು ಕೊನೆಗೂ. ಸೊ ಇಡ್ಲಿ ರೆಡಿ ಇದೆ ಬಾಂದಿಗೆ. ಆ್ಯಂಡ್ ಅದ್ರ ಜೊತೆ ಏನು ರೆಡಿ ಇದೆ ಕಂದ?
ಸಾಂಬಾರ್.
ಎಸ್, ಇವಾಗ ಹೆಂಗ್ ತಿಂತೀಯ ನೀನು?
ಸಾಂಬಾರ್ ಜೊತೆ ಇಡ್ಲಿ.
ಯಾವ ಬರುತ್ತೆ ಇಡ್ಲಿ ರೆಡಿ ನನ್ನ ಮಗಳು. ಹ್ಞೂ ಕಂದ ಬೇಗ ಕಂದ. ಒಂದು ವಿಷಯ ಗೊತ್ತಾ? ಲೈಫಲ್ಲಿ ಫಸ್ಟ್ ಟೈಮ್ ತಿಂಡಿ ತಿಂದು ನೀನು ಎಂಟು ಐವತ್ತಕ್ಕೆ ರೆಡಿಯಾಗಿದೆಯಾ ಇವತ್ತು. ಹ್ಯಾಪಿ? ನೀನು ಹ್ಯಾಪಿ ನನಗೆ ಗೊತ್ತಾ, ನಾನು ಹ್ಯಾಪಿ ಆಗಿದ್ದೀನಿ. ಇವತ್ತು ಬೇಗ ರೆಡಿಯಾಗಿ ಹೋಗ್ಬಿಟ್ಟಿದ್ಯಾ ಕಂದ. ಏನಮ್ಮ? ಅಯ್ಯೋ, ಎಷ್ಟು ದೊಡ್ಡ ಗಾಯ ಆಗೋಗಿದೆ ಬಾಂದುಗೆ. ಹಾಸ್ಪಿಟ್ಲಿಗೆ ಹೋಗೋಣ. ಸುಬ್ಬಕ್ಕ ತರ್ಷ ಐತೆ ಎಲ್ಲೋ. ನಮ್ಮ ಕಂದ ಇವತ್ತು ರೆಡಿ. ಹೊಡೋಣ, ಪಪ್ಪ ಹತ್ರ ಮಾತಾಡ್ಬಿಟ್ಟು ಹೊಡೋಣ. ಹ್ಞೂ ಅಪ್ಪ, ಫೈನಲಿ ಬೇಗ ರೆಡಿಯಾಗಿ ಹೋಗ್ಬಿಟ್ಟಿದ್ಯಾ ಕಂದ ಇವತ್ತು. ನೋಡು, ನೈನ್ ಓ ಕ್ಲಾಕ್ ಮುಂಚೆ ಹೋಗ್ತಾ ಇದೀವಿ ಇವತ್ತು ಸ್ಕೂಲಿಗೆ. ಹ್ಯಾಪಿನಾ?
ಇವತ್ತು ಅವರು ಟ್ರಿಪ್ಪೇ ಕರ್ಕೊಂಡು ಹೋಗ್ತಾರ?
ಇಲ್ಲ ಇಲ್ಲ, ನೆಕ್ಸ್ಟ್ ಯಾವಾಗ ಕರ್ಕೊಂಡು ಹೋಗ್ತಾರೆ.
ಮತ್ತೆ?
ಆ್ಯಕ್ಚುಲಿ ಅವಳಿಗೆ ಮಾರ್ಕೆಟಿಂಗ್ ಟ್ರಿಪ್ ಇತ್ತು ಸ್ಕೂಲಿಂದ, ಅದು ನಾವು ಮಿಸ್ ಮಾಡಿದ್ದೀವಿ. ಊರಿಗೆ ಹೋಗ್ಬೇಕಾಗಿತ್ತು, ಹಾಗಾಗಿ ಅವತ್ತೇ ರಜೆ ಹಾಕಿಸ್ಕೊಂಡಿದ್ದೆ. ಈಗ ಹೇಳಿದ್ರೆ ಅಳ್ತಾಳೆ, ಅದಕ್ಕೋಸ್ಕರ ಇನ್ನೂ ಇಲ್ಲ ಅಂತ ಹೇಳ್ತಾ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಪಾರ್ಸಲ್ ಬಂತು ಬಂದು ಹೋಗೋ ಟೈಮಿಗೆ ನನ್ನ ಕೈಲಿ ಇನ್ನು ಅನ್ಬಾಕ್ಸ್ ಮಾಡೋಕ್ಕಾಗಲ್ಲ ಅಂತ ಹಿಂಗೆ ಸೈಡಿಗೆ ಇಟ್ಟೆ. ಅವಳು ನೋಡಲಿಲ್ಲ ಸದ್ಯ ಸ್ಕೂಲಿಗೆ ಹೋಗ್ಬೇಕಾದ್ರೂ. ನಾನು ಕಾಲೇಜ್ ಅಂತ ಹೇಳ್ತಾ ಇದ್ದೇನೆ ನೋಡಿ. ನನ್ನ ನಾದಿನಿ ಕಾಲೇಜ್ ನೆನ್ಪು ಮಾಡಿಕೊಂಡೆ ಇವಾಗ ಅವಳನ್ನ, ಕಾಲೇಜಿಗೆ ಬಂದ್ಲಾ ಇಲ್ವಾ ಅಂತ. ಸೊ ಈಗ ನನಗೆ ಬಂದನು ಕಾಲೇಜಲ್ಲಿ ಅಂತ ಬರ್ತೈತೆ. ಇದು ಏನು ಅಂತ ನೋಡ್ತಾ ಇದ್ದೀರಾ? ಸ್ಟ್ಯಾಂಡ್ಸ್ ಪಾಟ್ಸ್ಗೆ. ನೈಸ್.
ಸ್ಟ್ಯಾಂಡ್ ಬೇಕಾಗಿತ್ತು ಗಿಡಗಳು ಇಡೋಕ್ಕೆ. ಇದೊಂಥರ ತೊಗೊಂಡಿದ್ದೀನಿ ಆಲ್ರೆಡಿ, ಈ ಥರ ಉದ್ದದ್ದು. ಸೊ ಸಿಂಗಲ್ ಪಾಟ್ ಸಿಗಬೇಕಾಗಿತ್ತು, ಹಾಗಾಗಿ ತೊಗೊಂಡೆ. ತುಳಸಿ ಪಾಟಿಗೆ ಇದ್ದಿರಬೇಕು ಅಮ್ಮ. ಎಸ್, ತಡೆಯುತ್ತೆ ವೆಯ್ಟ್. ಆ್ಯಕ್ಚುಲಿ ಇದೆಲ್ಲ ಪಾಟ್ ತಂದಿದ್ದೀನಿ, ಮಣ್ಣು ತರಬೇಕಿನ್ನು. ಮಣ್ಣು ತಂದು ಇಡಬೇಕು. ಇನ್ನು ಇಲ್ಲಿಗೊಂದು ಬೇಕಲ್ಲ ಮನಿ ಪ್ಲ್ಯಾಂಟಿಗೆ. ಇದಕ್ಕೂ ಆಯಿತು. ಇದನ್ನು ಹಿಂಗಿಡೋಣ, ಹಿಂಗಿಟ್ಟರೂ ಸರಿಯಾಗಲ್ಲ. ಸ್ವಲ್ಪ ಇದನ್ನು ಟರ್ನ್ ಮಾಡಿಬಿಡೋಣ. ಮನಿ ಪ್ಲ್ಯಾಂಟ್ ಕೂಡ ಇಟ್ಟಾಯಿತು. ಇನ್ನು ಈ ಪಾಟ್ಗಳು ಯಾಕೋ ಇದು ಗಿಡ ಹೋಗ್ತಾ ಇದೆ, ಮಣ್ಣು ಚೇಂಜ್ ಮಾಡಬೇಕಾ ಏನು ಗೊತ್ತಿಲ್ಲ, ಬೇರೆ ತರಿಸ್ಕೊಬೇಕು. ಇಲ್ಲಾಂದರೆ ಎದುರುಗಡೆ ಮನೆ ಆಂಟಿ ಹತ್ರ ಇದೆ, ಇಸ್ಕೊಬೇಕು ಒಂದು ಗಿಡನ. ಇನ್ನು ಮೂರು ಪಾಟ್ ಇದೆ, ಮೂರಿದೆ ಇದು ಸ್ಟ್ಯಾಂಡು. ಮೂರು ಸ್ಟ್ಯಾಂಡು ಇನ್ನು ಒಳಗಡೆಗೆ ಕರೆಕ್ಟಾಗಿ ಆಗುತ್ತೆ. ಇನ್ನು ತಂದರೆ ಇನ್ನು ಎಕ್ಸ್ಟ್ರಾ ತರಬೇಕು. ಇಲ್ಲ ಆ್ಯಕ್ಚುಲಿ ಒಳಗಡೆಗೆ ನಾಲ್ಕು ಬೇಕು, ನಾಲ್ಕು ತಗೊತಾ ಇದ್ದೀನಿ. ಮಾ ಹೊಡೀತು. ನೀ ಒಳಗಡೆ ಪಾಟಿಗೆಲ್ಲ ಇಟ್ಬಿಡೋಣ ಇನ್ನು. ಆಗ ನೀಟಾಯಿತು. ಆ್ಯಕ್ಚುಲಿ ಇದಕ್ಕೆ ಇಡೋಣ ಅಂದರೆ ಈಗ ತುಂಬ ವೆಯ್ಟ್ ಇದೆ, ಅದಕ್ಕಾಗಲ್ಲ. ಹಾಂ, ಇಲ್ಲಿ ಆ್ಯಕ್ಚುಲಿ ಇದರಲ್ಲಿ ಒಂದೊಂದು ನಮ್ಮಮ್ಮ ಬೇರೆ ಏನೋ ಗಿಡ ತಂದು ಹಾಕಿದ್ರು ಅದು ಹೋಯ್ತು. ಮೀನ್ಸ್ ದೊಡ್ಡ ಪಾತ್ರೆ ಮೊಮ್ಮಗಳಿಗೋಸ್ಕರ, ಅದು ಬರಲಿಲ್ಲ, ನಾನೇ ಬೇರೆ ತಂದು ಹಾಕಬೇಕು. ಇದು ಯಾಕೋ ಹೊಟ್ಟೋಯ್ತು. ಇನ್ನು ಆಲೋವೆರಾ ಎಲ್ಲದಕ್ಕೂ ಪಾಟ್ ಇಟ್ಟಾಯಿತು. ಏನು ಒಳಗಡೆಗೂ ಇಟ್ಟೆ ನಾನು. ಇಲ್ಲೊಂದು, ಅಲ್ಲೊಂದಿದೆ, ಇವೆರಡಕ್ಕಾಯಿತು. ಕಸ ಗುಡಿಸ್ಬೇಕಾದ್ರೆ ತಳ್ಳಿ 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 ಸಾಕಾಗ್ತಾಯಿತ್ತು. ಇವಾಗ ನೀಟಾಗಿ ಪೊರ್ಕೆಲಿ ಕಸ ಗುಡಿಸ್ಕೊಬೋದು. ಇನ್ನೊಂದು ಗಿಡ ಆ ರಬ್ಬರ್ ಗಿಡ ಇದೆಯಲ್ಲ, ಅದು ಒಳಗಡೆಗೆ ತಗೊಂಡು ಬರಬೇಕು. ಪಾಟ್ ಇಲ್ಲ, ಪಾಟ್ ಆರ್ಡ್ರ್ ಮಾಡಿದ್ದೀನಿ, ಅದು ಬಂದಮೇಲೆ ಅದು ಒಳಗಡೆಗೆ. ಬಟ್ ಎಲ್ಲಿ ಇಡಲಿ ಅನ್ನೋದೇ ಯೋಚನೆ ಮಾಡ್ತಾಯಿದ್ದೀನಿ. ಇದು ಈ ಮೂಲೆಗೊಂದಾಯಿತು, ಕರೆಕ್ಟಾಗಿ ಇಲ್ಲಿಗೊಂದಾಯಿತು, ಇಲ್ಲೆರಡಾಯಿತು. ನವೀನ್ ಅಂದರೆ ನಿನ್ನ ತಲೆ ಮೇಲೆ ಇಟ್ಕೊ ಅಂತ ಹೇಳ್ತಾರೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ. ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ನೀಟ್ ಮಾಡಿದ್ದೀನಿ. ಬರ್ತಾರೆ ಇನ್ನು ಒಂದು ಗಂಟೆ ಕರೆಕ್ಟಾಗಿ ಬಂದು ಎಷ್ಟು ನೀಟಾಗಿ ಮನೇನ ನೋಡ್ಕೊತಾಳೆ ಅಂದರೆ ಅಷ್ಟು ನೀಟಾಗಿ ನೋಡ್ಕೊತಾಳೆ, ಇನ್ನು ನೋಡ್ಕೊಳ್ಳಿ. ಕೆಲಸ ಎಲ್ಲ ಮುಗೀತು. ಅಷ್ಟೊತ್ತಿಗೆ ಕರೆಕ್ಟಾಗಿ ಸೋನು ಕಾಲ್ ಮಾಡಿದ್ಲು, ಅದಕ್ಕೆ ಬನ್ನಿ ಅಂತ. ಅವಳನ್ನ ಹೋಗಿ ಪಿಕ್ ಮಾಡ್ಕೊಂಡು ಬಂದೆ ಮನೆಗೆ.
ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಟೈಮ್ ನೋಡಿದ್ರೆ ಹಣ್ಣು ತೊಗೊಳ್ಳೋ ಟೈಮ್ ಆಗಿತ್ತು. ಹಾಗಾಗಿ ಹಣ್ಣು ತೊಗೊಳ್ತಾ ಇದ್ದೀನಿ, ಕಲ್ಲಂಗಡಿ ಹಣ್ಣು. ಸೊ ಟಿಫನಿಗೂ ಮತ್ತು ಲಂಚಿಗೂ ಮಧ್ಯದಲ್ಲಿ ಹಶ್ವಾದಾಗ ಫ್ರೂಟ್ಸ್ ತೊಗೊಬೋದು, ಅದು ಒಳ್ಳೆ ಆಪ್ಷನಲ್ ಆಗಿರುತ್ತೆ. ಹಾಗಾಗಿ ತಗೊಳ್ಳಿ, ಟಯರ್ಡ್ನೆಸ್ ಫೀಲ್ ಆಗುತ್ತೆ ವರ್ಕೆಲ್ಲ ಮಾಡಿದಾಗ, ಕೆಲಸ ಎಲ್ಲ ಮಾಡಿದಾಗ. ಆಗ ಫ್ರೂಟ್ಸ್ ತೊಗೊಂಡು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ಆ ಟೈಮಲ್ಲಿ ಆ್ಯಕ್ಚುಲಿ ಜಂಕ್ ಫುಡ್ ಬೇಕು ಅನ್ಸೋದು. ಈಗ ಬಾಂಧನ ಕರ್ಕೊಂಡೋಗೋ ಟೈಮು, ಬಾಂಧನ ಕರ್ಕೊಂಡು ಹೋಗಕ್ಕೆ ಬಂದರೆ ಅಪ್ಪ ಎಲ್ಲ ಒಂದೇ ಸಲ ನುಗ್ತಾ ಇದ್ದಾರೆ. ಆ್ಯಕ್ಚುಲಿ ಹೊರಡಬೇಕಾದ್ರೆ ಬಾಂಧುಗೆ ಡೇವಿಗೆ ಸಿಕ್ಕಲೇಬೇಕು, ಅವ್ನು ನಮ್ಮ ಭಾವನ ಮಗ. ಹಾಗಾಗಿ ಅಮ್ಮ ದೊಡ್ಡಪ್ಪ ಇಲ್ಲಿ ಕರ್ಕೊಂಡೋಗಿಲ್ಲ ಅಣ್ಣನ ಅಂತ ನೋಡ್ತಾ ಇರ್ತಾಳೆ. ಸೊ ಬಂದ್ವಿ ಮನೆಗೆ ಫೈನಲಿ. ಅವಳು ಅಲ್ಲಿಂದ ಎಳ್ಕೊಂಬರೋದೇ ಕಷ್ಟ. ಅಲ್ಲಿ ಔಟ್ಸ್ ಔಟ್ಸೈಡು ಆಟ ಆಡೋಕ್ಕೆಲ್ಲ ಇರುತ್ತಲ್ಲ, ಅಲ್ಲಿಗೆ ಹೋಗಿ ಆಟಾಡ್ತೀನಿ ಆಟಾಡ್ತೀನಿ ಅಂತ ಇರ್ತಾಳೆ. ನಾನು ಇಲ್ಲಮ್ಮಮ್ಮ ಬಿಸಿಲಿದೆ ಬಾ ಅಂತ ಹೇಳಿ ಕರ್ಕೊಂಡು ಬಂದೆ. ಅವಳು ಬಾಕ್ಸ್ ಖಾಲಿ ಮಾಡ್ಕೊಂಬಂದಿರಲಿಲ್ಲ, ಅದೇ ಬಾಕ್ಸ್ ತೊಗೊಂಡು ತಿಂತಾ ಇದ್ದಾಳೆ. ನಂದು ಊಟ ಕೂಡ ಆಯಿತು.
ಬೈ ಅಮ್ಮ.
Bye Love you.
Bye. I love you.
ಎಲ್ಲಿ ಹೋಗ್ತೀರಾ ಈಗ?
ಅಂಗಡಿಗೆ.
ಹ್ಞೂ ಸರಿ ಆಯಿತು. ನಾನು ಜಿಮ್ಮಿಗೆ ಹೋಗ್ಬೇಕು ನಿನ್ನ ಬಿಟ್ಟು, ಅದಕ್ಕೋಸ್ಕರ ನನಗೆ ಟ್ಯಾಕ್ಸು ಅಲ್ಲ, ಹ್ಞೂ ಚಾಕ್ಲೇಟ್ ಟ್ಯಾಕ್ಸು ಜಾಸ್ತಿ ತೊಗೊಳಂಗಿಲ್ಲ. Only one, only one, not two, only one. ಸೋನತ್ತಾಗ one, ಹಿಂಗೆ ಒನ್. ಇವಾಗಲೇ ಅಲ್ಲ, ಬಿಸಿಲು ಹೋದ್ಮೇಲೆ.
ಮೂರು ತೊಗೊಂತೀವಿ.
ಏನಪ್ಪ,
ಮೂರು ತೊಗೊಂತೀವಿ.
ಮೂರು ತಗೊಂತೀರಾ? ಇಷ್ಟೇ ತೊಗೊಬೇಕು. ಓಕೆ, ಹಾಂ ಗುಡ್,
ಜಾಸ್ತಿ ತಗೊಳ್ಳಲ್ಲ. ಇಷ್ಟೇ.
ಹಾಂ ಅಷ್ಟೇ. ಬಾಯ್, ಲವ್ you ಕಂದ.
I love you, ಅಮ್ಮ. ನಿನ್ ಜಿಮ್ ಬ್ಯಾಗ್.
ಹಾಂ ತಗೊಂಡು ಹೋಗ್ತೀನಿ. ಕಲರ್ ಸಖತ್ ಇಷ್ಟ ಆಗುತ್ತೆ, ಎಷ್ಟು ಚೆನ್ನಾಗಿದೆ ಅಲ್ಲ ಕಲರ್ ಅದು. ಆಂಟಿನ ಕೇಳಿ ನಾನು ಹಾಕ್ಕೊತೀನಿ. ನಮ್ಮಮ್ಮ ಬಂದರೆ ನಿಜ ಕೇಳೇ ಬಿಡೋರು. ನಮ್ಮಮ್ಮಗೆ ನನಗಿನ್ನ ಹೆಚ್ಚು ಆಸೆ. ನಾನೇನಾದರೂ ಹೂವಿನ ಗಿಡಗಳು ನೋಡ್ತಾಯಿದ್ರೆ ಕಳಿಸ್ತಾ ಇರ್ತೀನಿ. ನಮ್ಮಮ್ಮ ಫೋನ್ ಮಾಡಿರ್ತಾರೆ, ಹೊಟ್ಟೆ ಉರ್ಸ್ಕೊಂತೀಯಲ್ಲ ನೀನು, ಹೊಟ್ಟೆ ಉರ್ಕಲಿ ಅಂತ ನನಗೆ ಕಳಿಸ್ತೀಯ ನೀನು ಅಂತ. ಸೊ ಅವಳನ್ನ ಬಿಟ್ಟು ನಾನು ಹೊರಟೆ. ನನಗೆ ಟ್ಯಾಕ್ಸ್ ಹಾಕಿದ್ರು ಇಬ್ಬರು ಸೇರಿ ಚಾಕ್ಲೇಟಿಗೆ ದುಡ್ಡು. ನಾನು ಜಿಮ್ಮಿಗೆ ಹೋದೆ. ಜಿಮ್ಮಿಗೆ ಹೋಗಿ ಪುಲಿಕೆ ಜೊತೆ ಸ್ವಲ್ಪ ಆಟ ಆಡ್ತಾಯಿದ್ದೀನಿ. ಅವ್ನು ಮುದ್ದು, ಅವ್ನು ಸ್ವೀಟಾಗಿದ್ದಾನೆ. ಅವನ ಜೊತೆ ಜಗಳ ಮಾಡೋದೆಲ್ಲ ನನಗೆ ಇಷ್ಟ. ಅವನು ಅದೇ ಥರ ಜಗಳ ಮಾಡ್ತಾ ಇರ್ತಾನೆ, ಎಸ್ಪೆಷಲಿ ಬಾಂದು ಜೊತೆ. ಹೇ ಏನಮ್ಮ ಮಿಸ್ ಮಾಡ್ಕೊಂಡಾ?
ಅಮ್ಮ.
ಆಟ ಆಡ್ತಾ ಇಷ್ಟ ತನಕ ಇವಾಗ ಬೇಗ ಬಂದೆ ಟಿವಿ ಬರ್ತಾರಲ್ಲ, ಅದಕ್ಕೆ.
ಹಾಂ ಹಾಂ, ಹೌದಾ? ಮಿಸ್ ಮಾಡ್ಕೊಂಡಾಗ ನಾನು ನೀನು ಫ್ರಿಜ್ಜಿಗೆ ಆಟ ಆಡ್ದಾ? Good girl.
ಹತ್ತು ನಿಮಿಷದಲ್ಲಿ ಬಂದು
ವಿಭೂತಿ ಎಲ್ಲ ಐತೆ ಹಣೆ ಮೇಲೆ.
ಮಖ.
ವರ್ಕೌಟ್ ಮುಗಿಸಿ ಮನೆಗೆ ಬಂದು ಟೀ ತೊಗೊಂಡೆ, ಜೊತೆಗೆ ಪೀನಟ್ಸ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಏನೋಪ್ಪ, ನಂಗೆ ಸಂಜೆ ಟೈಮು ಟೀ ಇಲ್ಲ ಕಾಫಿ ಕುಡ್ದಿಲ್ಲ ಅಂದರೆ ನಂಗೆ ಆ ಡೇ ಕಂಪ್ಲೀಟೇ ಆಗಲ್ಲ. ನಾನು ಎಷ್ಟೊತ್ತಾದರೂ ಪರವಾಗಿಲ್ಲ ಕುಡಿದ್ದೀನಿ. ಅರೌಂಡ್ ಟೈಮು ಸೆವೆನ್ ಆಗಿದೆ, ಸೆವೆನ್ ಟೆನ್ ಆಗಿದೆ ನೋಡಿ ಇವಾಗ ಟೈಮು. ಆದರೂ ಟೀ ಬಿಡಲ್ಲ. ಇಂಥ ಹುಚ್ಚಿನೆಲ್ಲರೂ ನೋಡಿದ್ದೀರಾ? ಟೈಮ್ ಆಯಿತು ಊಟ ಮಾಡಲ್ಲ ಅನ್ನಂಗಿಲ್ಲ. ನಂಗೆ ಟೀ ಇಲ್ಲ ಅಂದರೆ ಆ ಡೇನೇ ಕಂಪ್ಲೀಟ್ ಆಗಲ್ಲ ಅಂತ ಹೇಳಿಲ್ವ, ಅದೇ ಥರ ತೊಗೊಂಡಿದ್ದೀನಿ.
Standing line.
ಹಾಂ, ಸೂಪರ್.
ಬೇಗ ಹೇಳ್ಬಿಡುತ್ತೆ.
ಸ್ಟ್ಯಾಂಡಿಂಗ್ ನೀವು ಸ್ಟ್ರೈಟಾಗಿ ಬರಬೇಕು ಕಂದ. ಇಲ್ಲೊಂದು ಮಾಡ್ಕಂದ. ಇವು ನಾಲ್ಕೇನು, ನಾಲ್ಕು, ಜಸ್ಟ್ ನಾಲ್ಕು.
ಇಷ್ಟು.
ಹಾಂ, ಅಷ್ಟೇ, ಮುಗೀತು.
ನೀನ್ ನೀನು ಸ್ಲೀಪಿಂಗ್ ಲೈನ್, ನಾನು ಸ್ಟ್ಯಾಂಡಿಂಗ್ ಲೈನ್.
ಹಾಂ, ಓಕೆ ಓಕೆ. ಏ ಸೂಪರ್. ಅತ್ತೆಗೆ ಬರೋದೇ ಇಲ್ಲ. ಏ ಸೂಪರ್. ಎಸ್ ಎಸ್. ಈಗ ನೀನೇ ಮತ್ತೆ ಸ್ಟ್ಯಾಂಡಿಂಗ್ ಲೈನ್ ಬರೀ.
ಇಲ್ಲ, ನಾ ಸ್ಟ್ಯಾಂಡಿಂಗ್ ಲೈನ್ ಬರ್ದಾಯ್ತು ಆಗ್ಲೇ.
ಹಿಂಗೆ ಹಿಂಗೆ ಒಂದು ಸ್ಟ್ಯಾಂಡಿಂಗ್ ಲೈನು.
ನೀನು ಸ್ಲೀಪಿಂಗ್ ಲೈನ್ ಬರೀ.
ಹೆಂಗೆ ನಾನು ಅವಳ ಹತ್ರ ಪೂಸಿ ಹೊಡೆದು ಹೊಡೆದು ಅವಳ ಹತ್ರನೇ ಹೋಮ್ವರ್ಕ್ ಮಾಡಿಸ್ಬಿಡ್ತೀನಿ. ಹಾಗೂ ಲಾಸ್ಟಿಗೆ ಅಮ್ಮ ನೀನು ಸ್ವಲ್ಪ ಮಾಡು ಅಂತ ಬಿಡ್ತಾಳೆ. ಸೊ ನೋಡಿದ್ರಲ್ಲ, ಇದಾಗಿತ್ತು ನನ್ನ ದಿನ. ಇಷ್ಟ ಆಗಿದ್ದಲ್ಲಿ please ಶೇರ್ ಮಾಡಿ, ಲೈಕ್ ಮಾಡಿ, ಆ್ಯಂಡ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.